Hello friends, good morning ಎಲ್ರಿಗೂ. Welcome back to my channel JVSC vlogs. ನೀವಿಲ್ಲಿ ನೋಡ್ಬೋದು, ಸೂರ್ಯೋದಯ ಆಗೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಾತಾವರಣ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತಿ ಹೊರಗಡೆ ಅಂತ. ಇದು ಸೂರ್ಯ ಕೆಂಪು ಇತ್ತು, ಆದರೆ ಮೊಬೈಲ್ನಲ್ಲಿ ಅದು ಯಾಕೋ ಏನೋ ಬೆಳ್ಳ ಕಾಣಿಸ್ತಾ ಐತಿ. ಸೂರ್ಯೋದಯ ಆದಾಗ ಕೆಂಪಗೆ ಮೂಡಿತ್ತು, ಅದಕ್ಕೆ ತೋರಿಸೋಣ ಅಂತ ಹೋದರೆ ಅದು ಆ ರೀತಿ ಕಾಣಿಸ್ತು. ಓಕೆ, ಬನ್ನಿ ಇವತ್ತಿನ ರೂಟೀನ್ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಶನಿವಾರ. ಬೆಳಗ್ಗೆ ತಿಂಡಿಗೆ ಚಪಾತಿ ಹಾಗೆ ಹೀರಿಕಾಯಿ ಪಲ್ಯ ಮತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿ ಮಾಡ್ತಾ ಇದ್ದೆ. ಆಲೂಗಡ್ಡೆನ ಬೇಯೋದಕ್ಕೆ ಇಟ್ಕೊಂಡೆ. ನನ್ನ ಮಗ ಹೀರಿಕಾಯಿ ಪಲ್ಯ ತಿನ್ನೋದಿಲ್ಲ, ರೊಟ್ಟಿಗೂ ತಿನ್ನಲ್ಲ, ಚಪಾತಿಗೂ ತಿನ್ನಲ್ಲ ಅವನು. ನಾವು ರೊಟ್ಟಿಗೂ ಇಷ್ಟಪಟ್ಟು ತಿಂತೀವಿ, ಚಪಾತಿಗೂ ಇಷ್ಟಪಟ್ಟು ತಿಂತೀವಿ. ಹಾಗಾಗಿ ನಮಗೋಸ್ಕರ ಹೀರೆಕಾಯಿ ಪಲ್ಯ ಮಾಡಿದೆ. ಅವನಿಗೊಬ್ಬನಿಗೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ ಆಲೂಗಡ್ಡಿನ ಕುಕ್ಕರಿಗಿಟ್ಟು ಬೇಯಿಸ್ಕೊಂಡು ಈಗ ಸಿಪ್ಪೆನ ಸುಲಿತಾ ಇದ್ದೀನಿ. ಇವತ್ತು ನಾನು ತಲೆಗೆ ಸ್ವಲ್ಪ ಮೆಹಂದಿ ಹಾಕ್ಕೊಳ್ಳೋಣ ಅಂತ ಹೇಳಿ ಮೆಹಂದಿ ಹಾಕ್ಕೊಂಡೆ. ಮೆಹಂದಿ ಹಾಕ್ಕೊಂಡು ಎಲ್ಲ ಕೆಲಸ ಮಾಡೋಣ ಅಂತ ಹೇಳಿ ಎದ್ದು ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಒಳಗೆ ಬಂದು ಮತ್ತು ಒಳಗಿನ ಕೆಲಸ ಮುಸ್ರೆ ಹಾಕೋದು, ಆಮೇಲೆ ಮತ್ತೆ ಮೊಸರು ಏನಾದರೂ ಸ್ವಲ್ಪ ಸ್ವಲ್ಪ ಇರ್ತೈತಲ್ಲ, ಅದನ್ನು ನಾನು ಯಾವುದನ್ನು ರಾತ್ರಿ ಚೆಲ್ಲಿರೋದಿಲ್ಲ, ಅದನ್ನೆಲ್ಲ ಎತ್ತಿಟ್ಟು ಮತ್ತೊಂದಿಷ್ಟು ಮೊಸರೆ ದುಂಡಿಗೆ ಬೀಳ್ತಾವು ಸಿಂಕಲ್ಲಿ. ಅವನ್ನೆಲ್ಲ ದುಂಡಿಗಿಟ್ಟು ಮುಸ್ರೆ ಹಾಕಿ ಬಂದು ಮುಸ್ರೆ ಬಾನಿ ಎಲ್ಲ ತೊಳೆದಿಟ್ಟು ಹಾಲಿನ ಮ್ಯಾಗಿನ ಕೆನೆ ಎಲ್ಲ ತೆಗೆದು ಮತ್ತೆ ನಾನು ಹಾಲು ಕಾಯಕ್ಕೆ ಇಡ್ತೀನಿ. ಅದಾದಮೇಲೆ ಮತ್ತೆ ದೇವ್ರ ಮನೆ ಅಡುಗೆ ಮನೆ ಎಲ್ಲ ಕಸ ಹೊಡ್ಕೊತೀನಿ, ಹಾಳ್ಗಸ ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ನೀರು ಕುಡಿತೀನಿ, ಡ್ರೈ ಫ್ರೂಟ್ಸ್ ನೆನೆ ಹಾಕೊಂಡಿದ್ರೆ ಅದನ್ನು ತಿಂತೀನಿ. ಅದೆಲ್ಲ ಆದಮೇಲೆ ನಾನು ಒಂದು ವಿಡಿಯೋನ ಅಪ್ಲೋಡಿಗೆ ಹಾಕಿ ಸ್ಕೆಡ್ಯೂಲ್ಗೆ ಹಾಕಿ ನಾನು ನೆಕ್ಸ್ಟ್ ನನ್ನ ಕೆಲಸಗಳನ್ನು ಮತ್ತೆ ನಾನು ಶುರು ಮಾಡ್ತೀನಿ. ಒಂದು ಹಾಫ್ ಆ್ಯನ್ ಅವರ್ ನಾನು ಮತ್ತೆ ಕೂತ್ಕೊಂಡಿರ್ತೀನಿ. ಅದಾದಮೇಲೆ ನನ್ನ ಕೆಲಸನ ನಾನು ಅಡುಗೆ ಕೆಲಸನ ನಾನು ಶುರು ಮಾಡ್ತೀನಿ. ಈಗ ನೋಡ್ರಿ, ಆಲೂಗಡ್ಡಿನ ಎಲ್ಲ ಸೋಲ್ದೆ ಈಗ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಈಗ ಆಲೂಗಡ್ಡೆ ಪಲ್ಯನ ಮಾಡಿ ಚಪಾತಿ ಹಿಟ್ಟನ್ನು ಕಲಿಸ್ಬೇಕು. ಚಪಾತಿ ಹಿಟ್ಟು ಕಲ್ಸೋಕ್ಕೆ ನನ್ನ ಆಟ ಜಾರ್ ಇದೆಯಲ್ಲ, ಅದರಲ್ಲಿ ನಾನು ಕಲಸೋದು. ಎಷ್ಟು ಚೆನ್ನಾಗಿ ವರ್ಕ್ ಆಕತಿ ಅಂದ್ರೆ ಅದು ನನಗಂತೂ 7,000 8,000 ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅನಿಸ್ತತಿ. ಯಾಕಂದರೆ ಅಷ್ಟು ಚೆನ್ನಾಗಿ ಅದು ಜೋಳದ ಹಿಟ್ಟು, ಚಪಾತಿ ಹಿಟ್ಟು, ತಾಲಿಪಟ್ಟು ಹಿಟ್ಟು ಎಲ್ಲ ಕಲಿಸ್ತತಿ. ಮೊನ್ನೆ ನಾನು ನಂದು ಜಾರ್ ಕೆಟ್ಟೋಗ್ಬಿಟ್ಟಿತ್ತು, ಒಂದು ದೊಡ್ಡ ಜಾರು. ಇದು ಅದೇ ಮಿಕ್ಸಿದು, ಅದು ಯಾಕೋ ತಿರುಗ್ತಾ ಇರಲಿಲ್ಲ. ಅದು ಇದು ರಿಪೇರಿ ಮಾಡಿಸ್ಕೊಂಡು ಬಂದೆ ಅಂತ ನಾನು ನಿನ್ನೆ ಬ್ಲಾಗಲ್ಲಿ ಹೇಳಿದ್ನಲ್ಲ ಅದನ್ನು. ಅದು ಹಿಟ್ಟು ಮಾಡೋದದು, ಏನು ದೋಸೆ ಹಿಟ್ಟು, ಪಡ್ಡಿನ ಹಿಟ್ಟು, ಅಥವಾ ಅದು ಆ ಹಿಟ್ಟನ್ನು ಮಾಡೋದದು. ಅದು ಕೆಟ್ಟೋಗಿತ್ತು. ಸಣ್ಣ ಜಾರಲ್ಲೇ ನಾನು ಮಾಡ್ತಿದ್ದೆ, ಮೂರು ಮೂರು ಸಲ ಹಾಕಬೇಕಾಗಿತ್ತು. ಅದಕ್ಕೆ ಬಡ ಬಡ ಏನು ಮಾಡಿದೆ, ಈ ಅದಕ್ಕೆ ಬ್ಲೇಡ್ ಚೇಂಜ್ ಮಾಡಿ ಅದರಲ್ಲಿ 2, 3, 4 ಬ್ಲೇಡ್ ಕೊಟ್ಟಿದ್ದಾರೆ. ಕೊಬ್ಬರಿ ಗಿಬ್ರಿ ಎಲ್ಲ ತುರ್ಕೊಂತೇವಲ್ಲ ಅದು, ಸೌತೆಕಾಯಿ ಕ್ಯಾರೆಟು ತುರ್ಕೊಳ್ಳೋದೊಂದು, ಆಮೇಲೆ ಸ್ಲೈಸ್ ಹೆಚ್ಚೋದು ಅದು ಒಂದು ಬ್ಲೇಡ್ ಐತಿ. ಆಮೇಲೆ ಈ ಹಿಟ್ಟನ್ನು ಕಲಸೋದು ಒಂದು ಬ್ಲೇಡು, ಆಮೇಲೆ ಈ ಇದು ಇದೆ, ದೋಸೆ ಹಿಟ್ಟು ಪಡ್ಡು ಹಿಟ್ಟು ರುಬ್ತೇವಲ್ಲ ಅದು ಒಂದು, ಟೋಟಲಿ ಒಂದು 4 ಬ್ಲೇಡ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಯಾವ ರೀತಿ ಬೇಕಾದರೂ ಆ ರೀತಿ ಮಾಡ್ಕೋಬೋದು. ಜ್ಯೂಸ್ ಮಾಡೋದು ಕೂಡ ಕೊಟ್ಟಾರ ಅದರಲ್ಲಿ. ಭಾಳ ಚೆನ್ನಾಗೈತಿ, ಅಷ್ಟು ದುಡ್ಡು ಕೊಟ್ಟಿದ್ದಕ್ಕೂ ಸಾರ್ಥಕ ಆತು ಅಂತಲೇ ಹೇಳ್ಬೋದು. ಆನ್ಲೈನ್ನಾಗ ತರಿಸಿದ್ರೆ ಮೋಸ ಅಂತ ಹೇಳ್ತಾರೆ, ನನಗೆ ಯಾವುದೇ ಥರ ಮೋಸ ಆಗಲಿಲ್ಲ ಅದು. ನನ್ನ ಮಗ ಒಳ್ಳೇದೇ ನೋಡಿ ಇದು ಮಾಡಿದ. ಆದರೂ ಮನೆಗೆ ಬರತನ ಮತ್ತು ಮನೇಲಿ ನಮ್ಮ ಮನೆಯವ್ರು ಕೂಡ ಬೈಸ್ಕೊಂತಾನೆ, ಅದು ಅಲ್ಲಿಂದ ತರಿಸ್ತೀರಿ, ಅದೇನಾರ ಆದರೆ ಹೆಂಗೆ ರಿಪೇರಿ ಮಾಡಿಸ್ತೀರಿ ಏನು ಎತ್ತ ಅಂತ ಹೇಳ್ತಿದ್ರು. ಆದರೂ ಸದ್ಯ ಅಕಸ್ಮಾತ್ ಏನಾದರೂ ಒಂಚೂರು ಆ ಮಿಕ್ಸಿ ಏನಾಗಿಲ್ಲ, ಜಾರು ಹೋಗೋದು ಸಾಮಾನ್ಯ. ಆ ಜಾರು ಕೆಟ್ಟ ಏನಾದರೂ ಆದರೆ ಬ್ಲೇಡ್ ಹೋಗಿರ್ತವೆ ಅಥವಾ ಕೆಳಗಡೆಗೆ ಏನಾರ ಒಂದು ಬುಷ್ ಹೋಗಿರ್ತೈತಿ, ಅದನ್ನಿಲ್ಲೇ ರಿಪೇರಿ ಮಾಡ್ತಾರಲ್ಲ, ಅಲ್ಲೇ ಹಾಕಿಸ್ಕೊಂಡು ಬಂದರೆ ಹಾಕ್ಕೊಡ್ತಾರೆ ಅಷ್ಟೇ. ಒಂದು 60 ರೂಪಾಯಿನೋ 70 ರೂಪಾಯಿ ತಗೊಂತಾರೆ ಅಷ್ಟೇ. ಮೊನ್ನೆ ಅದೇ ಹಂಗೆ ಆಗಿದ್ದದು. ಓಕೆ ನೋಡ್ರಿ, ಈಗ ಆಲೂಗಡ್ಡೆ ಪಲ್ಯ ಮಾಡಿ ಆತು. ಈಗ ಹೀರೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಹೀರೆಕಾಯಿ ಪಲ್ಯ ಮಾಡಿ ಒಂಚೂರು ಬೆಲ್ಲ ಮುಂದೆ ಮಾಡಿ ಮಾಡ್ತೀನಿ. ನಮಗೆ ಚಪಾತಿಗೆ ಆ ರೀತಿ ತಿನ್ನೋದಕ್ಕೆ ಭಾಳ ಇಷ್ಟ. ಸಾಮಾನ್ಯವಾಗಿ ನಾನು ಒಂಚೂರು ಬೆಲ್ಲನ ಸ್ವೀಟ್ ಹೆಚ್ಚಿಗೆನ ಹಾಕ್ತೇನೆ ನಾನು ಪಲ್ಯಗಳಿಗೆ. ಅಥವಾ ನಾನು ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕಿ ಮಾಡ್ತೀನಿ. ನನಗೆ ಆ ಥರ ಮಾಡಿದ್ರೇ ತಿನ್ನಂಗೆ ಆಗ್ತೈತಿ. ಅದು ಸ್ವೀಟ್ನೆಸ್ ಇಲ್ಲ ಅಂದರೆ ನನಗಂತೂ ತಿನ್ನೋಕ್ಕೆ ಆಗಲ್ಲ, ಒಗರು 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 ಅನ್ನಿಸ್ತೈತಿ. ಪಲ್ಯ ಆಯ್ತು ಸಾರಾತು ನನಗೆ ತಿನ್ನೋಕ್ಕೆ ಮನಸ್ಸಾಗಲ್ಲ. ಹಾಗಾಗಿ ಹೀರೆಕಾಯಿ ಪಲ್ಯ ಮಾತ್ರ ಸೂಪರ್ ಅಂದ್ರೆ ಸೂಪರ್ ಆಗಿತ್ತು. ಆಲೂಗಡ್ಡೆ ಪಲ್ಯ ಮತ್ತು ಹೀರೆಕಾಯಿ ಪಲ್ಯ ಮಾಡಿ ಚಪಾತಿ ಹಿಟ್ಟು ಕಲಸೋ ಜಾರಲ್ಲಿ ಚಪಾತಿ ಹಿಟ್ಟನ್ನು ಕಲಸಿದೆ. ಕಲಸಿ ನಾನು ಮೆಹಂದಿ ಹಚ್ಕೊಂಡಿದ್ನಲ್ಲ, ಅದು ಒಂದು 3 ತಾಸಾದರೂ ಇಟ್ಕೊಳ್ಳೇಬೇಕು ಅದನ್ನು ತಲೆಯಲ್ಲಿ ಮೆಹಂದಿನ. ಅದನ್ನು ಕೂಡ ನಾನು ಹಚ್ಚಿಕೊಂಡು ಬೆಳಗ್ಗೆ ನನ್ನ ಕೆಲಸನ ನಾನು ಅಡುಗೆ ಕೆಲಸನ ಶುರು ಮಾಡಿದೆ. ಹೊರಗಿಂದೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಹಚ್ಕೊತೇನೆ, ಅದಕ್ಕಿಂತ ಮೊದಲು ಹಚ್ಚೋದಿಲ್ಲ. ಆಮೇಲೆ ಟೈಮು ಸಿಗಂಗಿಲ್ಲ ಹಚ್ಚೋಕ್ಕೆ, ಟೈಮ್ ಆಗಿಬಿಡ್ತೈತೆ. ಹಾಗಾಗಿ ಈಗ ನೋಡಿರಿ ನನ್ನ ಮಿಕ್ಸಿ ಜಾರ್ ಯಾವ ರೀತಿ ಕೆಲಸ ಮಾಡ್ತೈತಿ ಅಂತ.
ಓಕೆ, ನೋಡಿದ್ರಲ್ಲ ಆಟ ಜಾರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತತಿ ಅಂತ. ಈಗ ನೋಡ್ರಿ, ಹೀರಿಕಾಯಿ ಪಲ್ಯ ರೆಡಿ ಆಯಿತು, ಆಲೂಗಡ್ಡೆ ಪಲ್ಯನೂ ರೆಡಿ ಆಯಿತು, ಸೌತೆಕಾಯಿ, ಕ್ಯಾರೆಟು, ರೊಟ್ಟಿಗೆ ಚಪಾತಿ ಅಂತೂ ಬೇಕೇ ಬೇಕು. ಈಗ ನಾನು ಚಪಾತಿ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ನಮ್ಮ ಮನೆಯಲ್ಲಿ ಎಣ್ಣೆನ ಸ್ವಲ್ಪ ಹಚ್ಬೇಕು ಚಪಾತಿ, ಆದ್ರೆ ನನಗೆ ಮಾತ್ರ ಜಾಸ್ತಿನೇ ನಾನು ಹಚ್ಕೊಂಡು ತಿಂತೀನಿ. ನನಗೆ ಒಣ ಚಪಾತಿ ತಿನ್ನೋದಕ್ಕಾಗೋದಿಲ್ಲ. ನಾನು ಹಿಂದಿನ ವ್ಲಾಗಲ್ಲೂ ನಾನು ಹೇಳೇನಿ, ನನಗೆ ಎಣ್ಣೆ ಜಾಸ್ತಿ ಹಚ್ಕೊಂಡ್ರೆ ನನಗೆ ಚಪಾತಿ ರುಚಿ ಬರ್ತಾವೆ. ನಾನು ಚಪಾತಿ ಎಣ್ಣೆ ಜಾಸ್ತಿ ಹಚ್ಕೊಂಡೆ ನಾನು ತಿನ್ನೋದು. ಓಕೆ, ಬರೀ ನೆಕ್ಸ್ಟ್ ಏನು ಅಂತ ನಾನು ಒಂದು ರೆಸಿಪಿನ ನಾನು ಈ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಆ ರೆಸಿಪಿನ ಏನು ಮಾಡಿದ್ದೀನಿ ಅಂದರೆ, ನಾನು ರೆಸಿಪಿ ಮಾಡೋದು ತೋರಿಸೀನಿ, ಬಟ್ ಅದನ್ನು ಅನ್ನ ಹಾಕಿ ಕಲಸಿದ ಮೇಲೆ ನಾನು ನಿಮಗೆ ಅದನ್ನು ಲಾಸ್ಟಿಗೆ ಅನ್ನ ಹಾಕಿ ಕಲಸಿದ್ದನ್ನು ನಾನು ತೋರಿಸ್ಲೇ ಇಲ್ಲ. ಯಾಕಪ್ಪ ಹಂಗಾಯ್ತು ಅಂದ್ರೆ, ನಮ್ಮನೆಗೆ ನಮ್ಮ ರಿಲೇಷನ್ ಬಂದರು, ಹಾಗಾಗಿ ನಾನು ಅದನ್ನು ಅನ್ನ ಕಲಸಿ ಇನ್ನೇನು ಅದನ್ನು ನಾನು ವಿಡಿಯೋ ಮಾಡಬೇಕು, ಫೋಟೋ ತೆಕ್ಕೋಬೇಕು ಅನ್ನೋ ಅಷ್ಟೊತ್ತಿಗೆ ಅವರೆಲ್ಲ ಬಂದರು. ಹಂಗಾಗಿ ನಾನು ಅದನ್ನು ಅದು ಮಾಡೋದು ಮರೆತುಬಿಟ್ಟೆ, ಅಲ್ಲಿಗೆ ಅದು ಸ್ಟಾಪ್ ಆಯ್ತು. ನಾನು ಹಂಗಾಗಿ ಅದು ರೆಡಿಯಾಗಿದ್ದನ್ನು ನಾನು ತೋರಿಸ್ಲೇ ಇಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬಂದೈತಿ. ಅದೇನಪ್ಪ ಅಂದರೆ ನೆಕ್ಸ್ಟ್ ನಾನು ತೋರಿಸ್ತೇನೆ ನಿಮಗೆ ಏನು ಅಂತ. ಓಕೆ, ಈಗ ಚಪಾತಿನ ರೆಡಿ ಮಾಡ್ತಾ ಇದ್ದೀನಿ.
ಓಕೆ ನೋಡ್ರಿ, ಈ ಚಪಾತಿ ಮಾಡೋದೆಲ್ಲ ಆಯಿತು. ಚಪಾತಿ ತಿಂದಾದಮೇಲೆ ಗ್ಯಾಸಿನ ಕಟ್ಟೆ ಎಲ್ಲ ಫುಲ್ ಗಲೀಜಾಗಿರ್ತೈತಿ. ಒಂದು ಹುರುಪು ಫುಲ್ ನಾನು ಕ್ಲೀನ್ ಮಾಡ್ತೀನಿ. ಅದಾದಮೇಲೆ ಮನಿನೂ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಕಡೆ ಸೋಫಾ ಸೆಟ್ಟು, ಕಿಟಕಿ, ಎಂಟ್ರೆನ್ಸ್ ಫ್ರೇಮು ಯಾವುದು ಬಿಡ್ಲಿಲ್ದಂಗೆ ಬಾಗಿಲು ಎಲ್ಲದನ್ನು ಕ್ಲೀನಾಗಿ ಒರೆಸಿದೆ. ಒರೆಸಿದ್ದು ಚಲೋ ಆಯಿತು. ನಾನು ಇವತ್ತು ಬಿಟ್ಟು ಸಂಡೇ ಐತಿ, ನಾಳೆ ಒರ್ಸೋಣ ಅಂತ ಬಿಟ್ಟಿದ್ರೆ ಇನ್ನೂ ಇದಾಗ್ತಿತ್ತು ನನಗೆ. ಆಮೇಲೆ ಗ್ಯಾಸಿನ ಕಟ್ಟಿ ಮಾತ್ರ ನನಗೆ ಕರೋಗ್ ನೀರಲ್ಲಿ ಥರ ಆಗಬೇಕು, ಆ ರೀತಿ ನಾನು ಒರೆಸ್ತೀನಿ. ಹಾಗೆ ಒಂದು ರೆಸಿಪಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದೇ ನೋಡ್ರಿ ಈಗಿದ್ದು. ಮಾವಿನಕಾಯಿದು ಚಿತ್ರಾನ್ನ ಮಾಡೋಣ, ಡಿಫ್ರೆಂಟ್ ಆಗಿರುವಂಥ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ನಾನು ಮಾವಿನಕಾಯಿ ತರಿಸಿದ್ನಲ್ಲ, ಅದನ್ನು ಸ್ವಲ್ಪ ತುರಿದು ಬೇವಿಗೆ ಹಾಕಿದ್ದು ಹಾಗೆ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಅದನ್ನು ಈಗ ನಾನು ಹೊರಗೆ ತಕ್ಕೊಂಡೆ. ಈಗ ಒಂದು ಅರ್ಧ ಲೋಟ ಬಾಸುಮತಿ ಅಕ್ಕಿ ಮತ್ತು ಒಂದು ಅರ್ಧ ಲೋಟ ಮನೆಗೆ ಡೈಲಿ ಉಣ್ಣ ಜೀರಾ ರೈಸನ್ನು ಹಾಕಿ ಕ್ಲೀನಾಗಿ ತೊಳೆದು ಇದನ್ನು ನೆನೆ ಇಟ್ಕೋಬೇಕು ಫಸ್ಟು. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಅದೇ ಮಾವಿನಕಾಯಿದು ಚಿತ್ರಾನ್ನ. ಬೇರೆಯವರು ಇನ್ನೊಂದು ಥರ ಮಾಡ್ತಾರಂತೆ, ಅದನ್ನ ಮಾಡಿದಾಗೂ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನೋಡಿ, ಅಕ್ಕಿನ ಎರಡನ್ನೂ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಈಗ ಅದಕ್ಕೆ ಏನು ಮಸಾಲೆ ತೊಗೊಂಡಿದ್ದೀನಿ ಅಂತ ನಾನು ತೋರಿಸ್ತೀನಿ ಒಂದೊಂದಾಗಿ. ಸ್ವಲ್ಪ ಹಸಿರು ಬಟಾಣಿ ತೊಗೊಂಡಿನಿ, ಹಸಿ ಮೆಣಸಿಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ 2 ಒಣ ಮೆಣಸಿಕಾಯಿ ಮುರಿದು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಇಂಗು, ಅರಿಶಿನ ಪುಡಿ, ಹಾಗೆ ಸಾಸಿವೆ, ಜೀರಿಗೆ ಒಗ್ಗರಣೆಗೆ, ಸ್ವಲ್ಪ ಹಸಿ ಶುಂಠಿ ಮತ್ತು ಒಂದು ಸ್ವಲ್ಪ ಗೋಡಂಬಿನ ನಾನು ಪೀಸ್ ಮಾಡಿ ಇಟ್ಕೊಂಡೀನಿ. ಇಷ್ಟನ್ನು ನಾನು ಒಗ್ಗರಣೆಗೆ ಹಾಕ್ತೀನಿ. ರುಬ್ಬಕ್ಕೆ ಏನು ತೊಗೊಂಡೇನಿ ಅಂದರೆ ಒಂದು ಅರ್ಧ ಕಾಲು ಒಂದು ಬಟ್ಲದಷ್ಟು ಹಸಿ ಕಾಯಿ ತುರಿ, ಅದು ಸ್ವಲ್ಪ ಒಣಗ್ದಂಗೆ ಆಗಿತ್ತಷ್ಟೇ. 1 ಟೀ ಸ್ಪೂನು ಕೊತ್ತಂಬರಿ ಕಾಳು, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಕಾಲು ಕಾಲು ಟೀ ಸ್ಪೂನ್ ಅಷ್ಟಷ್ಟೇ. ಆಮೇಲೆ ಇದು ಮಾವಿನಕಾಯಿನ ತುರಿದಿಟ್ಕೋಬೇಕು. ಈ ಅಕ್ಕಿನ ತೊಳೆದು ನೆನೆ ಇಟ್ಕೋಬೇಕು. ಈ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ನಾನು ತೊಗೊಂಡೇನಿ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಅನ್ನಂಗೆ ಒಂದು ಮುಕ್ಕಾಲು ಲೋಟ ಅಕ್ಕಿಗೆ 1.5 ಲೋಟ ನೀರನ್ನು ಹಾಕಿ ಮಾಡಬೇಕು. ಈ ಬಾಸುಮತಿ ರೈಸ್ ಆಗಿರೋದ್ರಿಂದ ಘಮ ಘಮ ಅಂತ ಸ್ಮೆಲ್ ಬರ್ತದೆ. ಬರೀ ಅನ್ನ ಮಾಡಿದರೆ ಸಾಕದು ಘಮ ಘಮ ಅಂತ ಸ್ಮೆಲ್ ಬರ್ತೈತಿ. ಇಡೀ ಮನೆಯೆಲ್ಲ ಘಮ ಘಮ ಅಂತ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗಿರ್ತೈತಿ. ಬನ್ನಿ ಈಗ ಅದನ್ನು ಹೆಂಗೆ ಮಾಡೋದು ಅಂತ ನೋಡೋಣ. ಮಿಕ್ಸಿ ಜಾರಿಗೆ ಕಾಯಿ ತುರಿ, ಕೊತ್ತಂಬರಿ ಕಾಳು, ಸಾಸಿವೆ ಮತ್ತು ಜೀರಿಗೆ ಒಂದು ಕಾಲು ಕಾಲು ಟೀ ಸ್ಪೂನ್ ಹಾಕಿದ್ನಲ್ಲ ಅದನ್ನು ಹಾಕಿದ್ದೀನಿ. ಈಗ ಸ್ವಲ್ಪ ನೀರನ್ನು ಹಾಕಿ, ಒಂದು ಸ್ವಲ್ಪ ನೀರನ್ನು ಹಾಕಿ ಅದನ್ನು ಮಿಕ್ಸಿ ಮಾಡಿ ಇಟ್ಕೊತೀನಿ. ಹಾಗೆ ಒಂದು ದಪ್ಪ ತಳ ಇರುವಂಥ ಒಂದು ಬಾಣಲಿ ತೊಗೊಂಡೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ನೀವು ಅರ್ಧ ಎಣ್ಣೆ ಅರ್ಧ ತುಪ್ಪ ಬೇಕಾದರೆ ಹಾಕೋಬೋದು. ನೋಡ್ರಿ, ಅದನ್ನೇನು ಮಸಾಲೆ ತೋರಿಸಿದ್ನಲ್ಲ ಅದನ್ನು ರುಬ್ಬಿ ಇಟ್ಕೊಂಡೇನಿ. ಈಗ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಬೇಕು. ನೋಡಿರಿ, ಇದು ಸಾರಿ ಎಂಥದ್ದು, ಮಾವಿನಕಾಯಿನ ನಾನು ತುರಿದಿಟ್ಕೊಂಡೀನಿ. ಈ ಮಾವಿನಕಾಯಿ ಚಿತ್ರಾನ್ನ ಇನ್ನೂ ಬೇರೆದವರು ಇನ್ನೊಂದು ಥರ ಮಾಡ್ತಾರೆ, ಅದನ್ನು ಮಾಡಿದಾಗ ನಾನು ಶೇರ್ ಮಾಡ್ಕೊತೀನಿ. ಈಗ ಸಾಸಿವೆ ಜೀರಿಗೆ ಹಾಕಿದೆ. ಸಾಸಿವೆ ಜೀರಿಗೆ ಚಟ ಚಟ ಅಂದಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಬಾಡಿಸ್ತಾ ಇದೀನಿ. ಇದು ಬಾಡಿದ ತಕ್ಷಣ ರುಬ್ಬಿಟ್ಕೊಂಡಿರುವಂಥ ಹಸಿ ಇದು ಎಂಥದ್ದು ಹಸಿ ಶುಂಠಿನ ಜಜ್ಜಿ ಹಾಕಬೇಕು. ಅದ್ರ ಜೊತೆಗೆ ಬಟಾಣಿ ಕಾಳು ಮತ್ತು ಗೋಡಂಬಿ ಹಾಕಿದ್ದು ಅವನ್ನು ಹಾಕಬೇಕು. ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನೋಡಿ, ಹಿಂಗೆ ಹಾಕೋದನ್ನು ನಾನು ಮರ್ತು ಬಿಟ್ಟಿದ್ದೆ, ಲಾಸ್ಟಿಗೆ ಹಾಕಿದ್ದೆ. ಪರವಾಗಿಲ್ಲ, ಅದು ಒಗ್ಗರಣೆ ಇದೆ, ಈ ಥರ ಬೇಯ್ತಿರುವಾಗಲೇ ಹಾಕ್ಬೋದು, ಏನೂ ಆಗಲ್ಲ. ಹಿಂಗು ಹಸಿ ಹಿಂಗನ್ನು ಹಾಕ್ತಾರೆ ಒಂದೊಂದು ಸತಿ, ಫ್ರೈ ಮಾಡೋ ಹೊತ್ತಿನಾಗ ಹಾಕಿದರೆ ಫ್ರೈ ಆಗಿಬಿಡ್ತೈತಿ. ಈಗ ಅರಿಶಿನ ಪುಡಿನ ಹಾಕಿದೆ. ಇದು ಚೆನ್ನಾಗಿ ಮಿಕ್ಸ್ ಆಗಿ ಫ್ರೈ ಆದಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕಬೇಕು. ಹಾಕಿ ಅದು ಎಣ್ಣೆ ಬಿಡತನ ಕುದಿಸ್ಬೇಕು. ಅದನ್ನು ಕುದಿಸಿದ ಮೇಲೆ ರೈಸ್ ಹಾಕಿ ಕಲಸಿದ್ರೆ ಆಯಿತು. ಮಾವಿನಕಾಯಿ ಡಿಫ್ರೆಂಟ್ ಆಗಿರುವಂಥ ಮಾವಿನಕಾಯಿ ಸಾಸಿವೆ ಅಂತಾನು ಹೇಳ್ಬೋದು. ಮಲೆನಾಡು ಕಡೆ ಅದನ್ನೇ ಹೇಳೋದು. ಎಲ್ಲದಕ್ಕೂ ಸಾಸಿವೆ ಹಾಕ್ತಾರೆ. ಆ ಸಾಸಿವೆ, ಮಾವಿನಕಾಯಿ ಸಾಸಿವೆ, ಬದನೆಕಾಯಿ ಸಾಸಿವೆ, ಮೊಸರು ಸಾಸಿವೆ, ಏನೇನೋ ಎಲ್ಲ ಥರ ಬಾಳೆಕಾಯಿ ಸಾಸಿವೆ, ಈ ಥರ ಏನೇನೋ ಹೇಳ್ತಾರೆ ಅವರೆಲ್ಲ. ಎಲ್ಲದಕ್ಕೂ ಸಾಸಿವೆ ಹಾಕಿದಾಗ ಹಂಗೆ ಹೇಳೋದು. ಇದನ್ನು ಹಾಕಿದ್ಮೇಲೆ ನಾನು ಅನ್ನ ಕಲಸಿನಿ. ನಾನು ಆಮೇಲೆ ವಿಡಿಯೋ ಮಾಡ್ದೇ ಮರೆತ್ಬಿಟ್ಟೆ, ಸಾರಿ ಕೇಳ್ತೀನಿ ಅದಕ್ಕೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮಾವಿನಕಾಯಿ ಚಿತ್ರಾನ್ನ ಡಿಫ್ರೆಂಟಾಗಿ ಮಾಡಿರೋದನ್ನು ನಾನು ನಿಮಗೆ ತೋರಿಸ್ತೀನಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಮತ್ತೆ ಮಾತಾಡ್ತೀನಿ.